ನಮಸ್ಕಾರ. ಸರ್ವಂ ಶಿವಮಯಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆಯ ದಾಸನಕುಡಿಗೆ ಕುಟುಂಬದ ದೇವಸ್ಥಾನ ಮಲ್ಲಿಕಾರ್ಜುನ. ಬನ್ನಿ, ಈಗ ಸ್ವಾಮಿಯ ದರ್ಶನವನ್ನು ಮಾಡ್ತಾ ಹೋಗೋಣ.
ಶೂಲಟಂಕಪಾಶದಂಡಪಾಣಿಮಾದಿಕಾರಣಂ ಶ್ಯಾಮಕಾಯಮಾದಿದೇವಮಕ್ಷರಂ ನಿರಾಮಯಂ ಭೀಮವಿಕ್ರಮಂ ಪ್ರಭುಂ ವಿಚಿತ್ರತಾಂಡವಪ್ರಿಯಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ.
ಸ್ವಾಮಿಯು ಸರ್ವಾಲಂಕಾರ ಭೂಷಿತನಾಗಿ ಕಂಗೊಳಿಸುತ್ತಿದ್ದಾನೆ. ಇದು ದೇವಸ್ಥಾನದ ಒಳನೋಟ. ಇದು ದೇವಸ್ಥಾನಕ್ಕೆ ಬರೋ ದಾರಿ. ಇಲ್ಲಿಂದನೇ ಮೇಳಿಗೆ ಹೋಗೋದು. ಕೆರೆ ಆ ಕಡೆ ಈ ಕಡೆ ಎರಡು ಕಡೆನೂ ನೋಡಿ, ಒಂದು ಕಡೆ ತೋಟ, ಈ ಕಡೆನೂ ತೋಟ. ಇಲ್ಲಿ ಒಂದು ಸೇತುವೆ ಮಾಡಿದ್ದಾರೆ, ನೀರು ಹರಿತಾ ಇದೆ. ಈ ವರ್ಷ ಸ್ವಲ್ಪ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ. ದೇವಸ್ಥಾನದಿಂದ ಹೀಗೆ ಬೇರೆ ಊರಿಗೆಲ್ಲ ಹೋಗೋಕ್ಕೆ ದಾರಿ ಇದೆ. ದೈನ್ಯಾಗೆಲ್ಲ ಇಲ್ಲೇ ಹೋಗೋದು. ಕುವೆಂಪು ಅವರ ನೆಚ್ಚಿನ ನವಿಲ್ಕಲ್ ಗುಡ್ಡಕ್ಕೆ ಇಲ್ಲಿಂದಲೇ ಹೋಗ್ಬೋದು. ಮೇಳಿಗೆ ಇಂದ ಬರೋಕ್ಕೆ ದೇವಸ್ಥಾನಕ್ಕೆ ದಾರಿ. ಇಲ್ಲಿ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಫಸ್ಟ್ ಸಿಗೋದೇ ನನ್ನ ತಂಗಿ ಮನೆ. ಜುವಾದ ಗೊಚ್ಚೆ ನೋಡಬೇಕು ಅಂದರೆ ಇಲ್ಲಿ. ಹಸಿರಿನ ಕಾರ್ಪೆಟ್ ನೆಲದ ಮೇಲೆ ಹಾಸಿದಾಗೆ ಇದೆ. ನನ್ನ ತಂಗಿ ಮನೆ ಸುತ್ತಲೂ ಹಿಂಗೆ ಹಸಿರು. ಹಳೆಯದಾದ ಮಾವಿನ ಮರ ಎಷ್ಟು ಜನರ ಬಾಯಿಯನ್ನು ಸಿಹಿ ಮಾಡಿಬಿಟ್ಟಿದೆ. ಕೆರೆ ಒಳಗೂ ಹಸಿರು. ಇದೇನೇ ಕಲ್ಲು?
ಇದು ಚೌಡಿ ಕಲ್ಲಿದು.
ಹಾಂ.
ಇದು ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆಯಲ್ಲಿ ಪೂಜೆ ಮಾಡ್ತಾರೆ.
ಹಾಂ.
ಆಮೇಲೆ ಏನಂದರೆ ಮನೇಲಿ ಜಾನುವಾರುಗಳೆಲ್ಲ ಕರುಗಳು ಕ ಹಿಂದೆ ಕರು ಕಳೆದು ಹೋದರೆ, ದನ ಕಳೆದೋದ್ರೆಲ್ಲ ಚೌಡಿಗೆ ಹಣ್ಕಾಯಿ ಮಾಡಿಸ್ತೀನಿ ಅಥವಾ ದನ ಕರು ಹಾಕಿದಾಗ ಚೌಡಿಗೆ ಮೊಸರನ್ನ ನೈವೇದ್ಯ ಮಾಡ್ತೀನಿ ಅಂತ ಹೇಳ್ಕೊಳ್ತಿದ್ರಂತೆ.
ಹಾಂ. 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 ಹಾಂ.
ಆವಾಗಲಿಂದ ತುಂಬ ವರ್ಷ ತುಂಬ ವರ್ಷದಿಂದ ಈ ಚೌಡಿಗೆ ಪೂಜೆ ಮಾಡ್ತಾ ಬಂದಿದ್ದಾರೆ.
ಹಾಂ. ನೀವು ಹಂಗೆ ಮಾಡ್ತೀರಾ?
ನಮ್ಮನೇಲೂ ಅಮಾವಾಸ್ಯೆಯಲ್ಲಿ ಮಾಡ್ತೀವಿ ಪೂಜೆ.
ಹೌದಾ?
ಹಾಂ
ಆಮೇಲೆ ಇದು ಮೊಸರನ್ನೆಲ್ಲ ಇಡ್ತೀರಿ?
ಹಾಂ, ವರ್ಷಕ್ಕೊಂದ್ಸಲ ಮೊಸರನ್ನ ನೈವೇದ್ಯ ಮಾಡೋದು.
ಹೌದಾ? ಎಲ್ಲ ಭಕ್ತಿ ಅಲ್ಲನೇ.
ಹ್ಞೂ,
ಮತ್ತು ಹಿಂದಿನಿಂದ ಮಾಡ್ಕೊಂಡು ಬಂದಿರ್ತಾರಲ್ಲ, ಅವನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗೋದು.
ಹೌದು ಹೌದು ಹೌದು.
ವೀಣಾ, ಇದು ಮಳೆಗಾಲದಲ್ಲಿ ಇಷ್ಟು ಗೊಚ್ಚಾಗತ್ತಲ್ಲ, ಹೆಂಗೆ ಹೋಗೋದೆ ದೇವಸ್ಥಾನಕ್ಕೆ ಪೂಜೆ ಮಾಡೋಕ್ಕೆಲ್ಲ?
ಎಂಥ ಮಳೆ ಬರಲಿ ಹೊಳೆ ಬರಲಿ, ಬೆಳಿಗ್ಗೆ ನಮ್ಮ ನಮ್ಮ ಮನೇಲಿ ನಮ್ಮ ಮನೆಯವರಿಗೆ ನಾಲ್ಕು ತಿಂಗಳು ಪೂಜೆ ಅಲ್ವಾ, ನಮ್ಮ ಫ್ಯಾಮಿಲಿಯಿಂದ ನಾಲ್ಕು ತಿಂಗಳು ಪೂಜೆ.
ಹಾಂ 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 ಹ್ಞೂ ಹಾಂ ಹಾಂ
ಒಬ್ಬೊಬ್ರಿಗೆ ದೊಡ್ಡಪ್ಪ ನಮ್ಮ ದೊಡ್ಡ ನಮ್ಮ ಮನೆ ದೊಡ್ಡಪ್ಪನ ಮಕ್ಕಳು ಇಬ್ಬರಿದ್ದಾರೆ ಬಾವಂದ್ರು, ಅವ್ರು ನಾಲ್ಕು ತಿಂಗಳು, ನಮ್ಮ ಮನೆಯವ್ರು ನಾಲ್ಕು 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 ತಿಂಗಳು ಪೂಜೆ ಮಾಡೋದು.
ಹಾಂ.
ಎಂಥದೇ ಮಳೆ ಬರಲಿ ಛತ್ರಿ ಹಿಡ್ಕೊಳ್ಳಲ್ಲ.
ಹಾಂ. ಹಾಂ.
ಮನೆಯಿಂದ ನೈವೇದ್ಯಕ್ಕೆ ತಗೊಂಡು ಮಳೆಯಲ್ಲೇ ಬಂದು ಈಶ್ವರನ್ ನೀರು ಹಾಕಿ ಪೂಜೆ ಮಾಡ್ಕೊಂಡು, ಮಲ್ಲಿಕಾರ್ಜುನ ನೀರು ಹಾಕಿ ಪೂಜೆ ಮಾಡ್ಕೊಂಡು ಮನೆಗೆ ಬರ್ತಾರೆ.
ಹಾಂ. ಹ್ಞೂ. ಹಾಂ. ಬರೀ ಕಾಲು ಮತ್ತೆ.
ಇದು ಗೊಚ್ಚೆ ಸಾಮಾನ್ಯ ಜೋರು ಮಳೆ ಬಂದಾಗ ಇಲ್ಲಿ ಕೆಸರು ಏಳುತ್ತೆ.
ಹಾಂ. ಹಾಂ.
ಇಲ್ಲಾಂದ್ರೆ ಈಗ ಇಲ್ಲಿ ರೋಡಾಗಿದ್ದಕ್ಕೆ ವೆಹಿಕಲ್ ಓಡಾಡುತ್ತಲ್ಲ, ವೆಹಿಕಲ್ ಓಡಾಡೋದಕ್ಕೆ ಸಿಕ್ಕಾಪಟ್ಟೆ ಇದು ಕೆಸರು.
ಹಾಂ. ಹಾಂ.
ಅದು ಅಲ್ಲಿ ಬಂದು ಅಲ್ಲಿಂದನೇ ಬಂದು ನಮಸ್ಕಾರ ಮಾಡ್ಕೊಂಡು ನಮ್ದೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ದಿನಾ ನೈವೇದ್ಯಕ್ಕೆ ಅಕ್ಕಿನ ಹಾಂ, ಅಕ್ಕಿ ನೆನೆಸಿಟ್ಕೊಳ್ತೀರಿ.
ಅಕ್ಕಿ ನೈವೇದ್ಯ ಮಾಡೋದು. ಮುಂಚೆ ಅತ್ತೆ ಕಾಲದಲ್ಲಿ ಅನ್ನ ಮಾಡ್ಕೊಂಡು ಬರ್ತಿದ್ರಂತೆ ಮನೆಯಿಂದ.
ಹ್ಞೂ. ಹಾಂ. ಹಾಂ.
ಆಮೇಲೆ ಅವಾಗೆಲ್ಲ ಪೀರಿಯಡ್ಸ್ ಎಲ್ಲ ಆದಾಗ ಹೆಂಗಸರು ಅನ್ನ ಮಾಡ್ಕೊಳಕ್ಕೆ ಮಡಿಯಲ್ಲೆಲ್ಲ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ವಲ್ಲ, ಆವಾಗಿಂದ ಕೊನೆಗೆ ಅಕ್ಕಿ ನೈವೇದ್ಯ ಮಾಡೋಕ್ಕೆ.
ಹ್ಞೂ. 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 ಹೌದಾ?
ಹಾಂ ಹಾಂ.
ದಿನಾ ಬರ್ತೀಯಲ್ಲ ದೇವಸ್ಥಾನಕ್ಕೆ?
ದಿನ ಅಂದರೆ ಪ್ರತಿದಿನ ಬರ್ತೀನಿ ಸರ್, ಸುಳ್ಳು ಯಾಕೆ ಹೇಳೋದು.
ಹ್ಞೂ. ಹಾಂ.
ಸೋಮವಾರ ಸೋಮವಾರ ಬರ್ತೀನಿ.
ಹಾಂ.
ಕೆಲವು ಎಲ್ಲ ಇದ್ದಾಗ ಸಾಯಂಕಾಲ ನನಗೆ ಪುರ್ಸೊತ್ತಾಗ ಸಾಯಂಕಾಲ ಎಲ್ಲ ತುಂಬ ಸಾಯಂಕಾಲ ಆದಮೇಲೆ ಇಲ್ಲಿ ಹಾವುಗಳೆಲ್ಲ ಇರ್ತವೆ ಅಂತ ಬರ್ತೀನಿ, ಸೋಮವಾರ ಬಂದೇ ಬರ್ತೀನಿ.
ಹ್ಞೂ. ಹ್ಞೂ. ಹಾಂ. ಹ್ಞೂ.
ಆಮೇಲೆ ಈಗ ಇತ್ತೀಚೆಗೆ ಇವರು ಬೆಳಿಗ್ಗೆ ಪೂಜೆಗೆ ಬಂದಾಗ ನಾ ಬೆಳಿಗ್ಗೆ ಬಂದು ಒಂದ್ಸಲ ಇಲ್ಲೆಲ್ಲ ಕ್ಲೀನ್ ಮಾಡಿ ಹೋಗ್ತಿದ್ದೆ.
ಹ್ಞೂ. ಹ್ಞೂ.
ಈಗ ಇವತ್ತಿಂದ ನಮ್ಮನೆಯವ್ರ ಪೂಜೆ ಮುಗೀತಲ್ಲ, ಹಾಗಾಗಿ ನೋಡ್ಬೇಕು ಇನ್ನು ನಾಳೆಯಿಂದ ಆದ್ರೂ ಬೆಳಿಗ್ಗೆ ಬಂದು ಅಂದರೆ ಇನ್ನು ಯಾರ್ದಾರು ಪೂಜೆ ಆಗಲಿ ನಾನು ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ.
ಹಾಂ. ಹಾಂ. ಹ್ಞೂ. ಹಾಂ, ಇದು ಶಿಖರ ನಮ್ಮ ದಾಸನಕುಡಿಗೆ ಫ್ಯಾಮಿಲಿ, ಅಂದರೆ ನನ್ನ ತಂಗಿ ಕೊಟ್ಟಿದ್ದೀವಲ್ಲ ಆ ಕುಟುಂಬದ್ದು. ಹಿಂಗಿದೆ ಅಲ್ಲ ಸುತ್ತಲೂ, ಎಷ್ಟು ದೊಡ್ಡ ಕಾಣುತ್ತೆ ನೋಡು. ಈಗ ಒಂದು ವರ್ಷ ಆಯಿತು ಮತ್ತೆ ರಿನೋವೇಷನ್ ಮಾಡಿ, ನೋಡೋಕ್ಕೆ ಖುಷಿ ಆಗುತ್ತೆ. ಕಾಡು ಮಧ್ಯ ಒಂದು ದೇವ್ರು ನೆಲೆಸ್ಬಿಟ್ಟಿದ್ದಾನೆ ನೋಡಿ ಹೇಗಿದೆ ಅಂತ. ಹಸುರಿನ ಮಧ್ಯೆ ಕಂಗೊಳಿಸ್ತಾ ಇದ್ದಾನೆ ಮಲ್ಲಿಕಾರ್ಜುನ. ಪ್ರಶಾಂತವಾದ ನಿಶಬ್ದತೆಯಿಂದ ಕೂಡಿದ ವಾತಾವರಣ ಇದ್ದರೆ ಭಕ್ತಿ ಇನ್ನಷ್ಟು ಜಾಸ್ತಿ. ಇಲ್ಲಿ ದೇವಸ್ಥಾನ ಸುತ್ತಲೂ ಹಚ್ಚ ಹಸಿರು, ದಟ್ಟುವ ಮಲೆನಾಡು ಅಂದರೆ ಒಂಥರ ಸ್ವರ್ಗ ಅಂತೀವಲ್ಲ ಹಾಗೆ. ನಾವೇನಾದ್ರು ಪೇಟೆಯವ್ರು ಬಂದು ಸ್ವರ್ಗ ಅಂದರೆ ಅವ್ರು ಅಂತಾರೆ ಮಳೆಗಾಲದಲ್ಲಿ ಬನ್ನಿ ನಮ್ಮ ಸ್ಥಿತಿ ಗೊತ್ತಾಗುತ್ತೆ ನಿಮಗೆ ಅಂತ. ನೋಡಿ ಜಾರ್ಗಟ್ಟಿರುತ್ತೆ, ಹೆಜ್ಜೆ ಇಡ್ಬೇಕಾದ್ರೆ ನೋಡ್ಕೊಂಡು ಇಡಬೇಕು. ಎಲ್ಲಿ ನೋಡಿದ್ರು ಕೆಸರು, ಎಲ್ಲಿ ನೋಡಿದ್ರು ಇಂಬಳ. ಅಂದರೆ ಮಲೆನಾಡು ಅಂದರೆ ಹಾಗೆ ಅಲ್ವೇ. ಸುತ್ತಿ ಪ್ರದಕ್ಷಿಣೆ ಹಾಕೋಕ್ಕೆ ಕಲ್ಲು ಹಾಸಿದ್ದಾರೆ. ನಾವು ಪೇಟೆಲೆಲ್ಲ ದೇವಸ್ಥಾನ ನೋಡ್ತೀವಿ, ದೇವಸ್ಥಾನ ಸುತ್ತಮುತ್ತಲು ಕಟ್ಟಡಗಳು, ವಾಹನಗಳು ಅದೇ. ಆದರೆ ಹಳ್ಳಿಲಿ ದೇವಸ್ಥಾನ ನೋಡಿ ಸುತ್ತಲೂ ಕಾಡು, ನೋಡ್ತಾ ಹೋದಂಗೂ ಖುಷಿಯಾಗ್ಬಿಡುತ್ತೆ. ಎಷ್ಟು ದೊಡ್ಡ ದೊಡ್ಡ ಬೃಹತ್ತಾದ ಮರಗಳಿದ್ದಾವೆ ಅಂತ.
ಬಂದು ಕುತ್ಕೊಂಡ್ಬಿಟ್ರೆ ಸಾಕು, ಎಲ್ಲ ಸಕಾರಾತ್ಮಕ ಚಿಂತನೆಗಳೇ ಬರೋದು ಧ್ಯಾನ ಮಾಡ್ತಾ ಕೂತ್ರೆ. ಹೆಚ್ಚಿನ ಜನರೆಲ್ಲ ದೇವಸ್ಥಾನದ ಹತ್ರನೇ ಮುಖ ಮಾಡಿ ಹೋಗ್ತಾರೆ, ಯಾಕಂದರೆ ನೆಮ್ಮದಿ ಬೇಕಾಗಿದೆ ಎಲ್ರಿಗೂ, ಸಿಗೋದಲ್ಲಿ ಮಾತ್ರ ಅಂತ ಭಗವಂತನ ಬಳಿ. ಸಾಮಾನ್ಯಕ್ಕೆ ಮ್ಯಾಟೆಲ್ಲ ತರಿಯಲ್ಲ, ಗೋಣಿ ಚೀಲನೇ ಹಾಕ್ಕೊಬೇಕು ಕಾಲು ಒರೆಸ್ಕೊಂಡು ಒಳಗೆ ಹೋಗ್ಬೇಕಾದ್ರೆ. ಇದು ಎಂಟ್ರೆನ್ಸ್ ಬಂದ ತಕ್ಷಣ ಇಷ್ಟು ವಿಶಾಲವಾಗಿದೆ ದೇವಸ್ಥಾನ. ತಕ್ಷಣ ಎಂಟ್ರೆನ್ಸು ಇಲ್ಲಿ ಬಂದ ತಕ್ಷಣ ನೋಡಿ ಸುತ್ತಲೂ ಚೌಕಿ ಇದೆ. ಅಂದರೆ ಮುಂಚೆ ಹೀಗಿರಲಿಲ್ಲ, ಒಳಗಡೆ ಮಾತ್ರ ದೇವಸ್ಥಾನದ ಗರ್ಭಗುಡಿ ಅಲ್ಲಿ ಮಾತ್ರ ಇದಿತ್ತು ಮೇಲ್ಛಾವಣಿ. ಈಗ ಹಂಗಲ್ಲ, ಒಂದು ವರ್ಷದಿಂದ ಇಷ್ಟೆಲ್ಲ ಮಾಡಿದ್ದಾರೆ. ಇಲ್ಲೇ ಫಂಕ್ಷನ್ ಎಲ್ಲ ಮಾಡಿ ಊಟ ಹಾಕ್ತಾರೆ. ಶತರುದ್ರ ಸುಮಾರು ಆಗ್ತಾ ಇರುತ್ತೆ ಇವ್ರ ಕುಟುಂಬದವ್ರದ್ದು, ಆಮೇಲೆ ಊರು ಮನೆಯವ್ರದ್ದು. ಪ್ರಶಾಂತವಾಗಿದೆ, ಒಂದು ಗಲಾಟೆ ಇಲ್ಲ, ಏನೂ ಇಲ್ಲ. ಈಗ ಶಿವನ ದೇವಸ್ಥಾನದ, ಮಲ್ಲಿಕಾರ್ಜುನ ದೇವಸ್ಥಾನದ ಒಳಗಡೆ ಇತ್ತು. ಇದು ಮುಂಚೆ ಇದ್ದಿದ್ದಿದೆ ಎಷ್ಟು.
ಚಿದಾನಂದರೂಪಃ ಶಿವೋಹಂ ಶಿವೋಹಂ.
ನೋಡಿ ಎಷ್ಟು ಅಪರೂಪವಾಗಿ ಕಾಣುವಂಥ ಲಿಂಗ, ಅಂದರೆ ಗೋಧಿ ಬಣ್ಣದ್ದು. ಇದು ಸಾಮಾನ್ಯವಾಗಿ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ. ತುಂಬ ಕಾರಣಿಕ ಇವನು. ನನಗೆ ಎಷ್ಟೋ ಸರಿ ಇದು ಇವನ ಶಕ್ತಿ ಗೊತ್ತಾಗಿದೆ. ಬೇಡ್ಕೊಂಡಿದ್ದನ್ನೆಲ್ಲ ಈಡೇರಿಸ್ತಾನೆ. ನನ್ನ ಬಲಭಾಗದಲ್ಲಿ ಗಣಪತಿ, ಎಡಭಾಗದಲ್ಲಿ ದುರ್ಗಿ. ಈಶ್ವರನ ದೇವಸ್ಥಾನದಲ್ಲಿ ಬಸವಣ್ಣ ಇಲ್ಲದೆ ಇರೋದೇ ಇಲ್ಲ. ಬಸವಣ್ಣ ನೋಡಿ ಆಸೀನನಾಗಿದ್ದಾನೆ. ಮಲ್ಲಿಕಾರ್ಜುನ ಎದುರುಗಡೆನೆ ನಾಗನ ಪ್ರತಿಷ್ಠಾಪನೆ. ರೂಪಂ ಓಹಂ ಶಿವೋಹಂ.
ಶಿವೋಹಂ
ಇದು ದಾಸನಕುಡಿಗೆ ಕುಟುಂಬದವರ ದೇವಸ್ಥಾನ. ವರ್ಷದಲ್ಲಿ ಪೂಜೆನ ಹಂಚ್ಕೊಂಡಿದ್ದಾರೆ ಕುಟುಂಬದವರು. ನಾಲ್ಕು ನಾಲ್ಕು ತಿಂಗಳು ಒಬ್ಬೊಬ್ಬರು ಪೂಜೆ ಮಾಡ್ತಾರೆ. ಈಗ ಈಗ ಪ್ರಕಾಶ್ ಅವ್ರು ಮಾಡ್ತಾ ಇದ್ದಾರೆ. ಅಲಂಕಾರಕ್ಕಿಂತ ಮುಂಚೆ ಶಿವಲಿಂಗವನ್ನು ನೋಡ್ಬೋದು. ಮಲ್ಲಿಕಾರ್ಜುನ ಬಹಳ ಕಾರ್ಣಿಕ ಇವನು.
ಈಗ ಅಭಿಷೇಕ ಆಗಿ ಬೆಳಗಿನ ಪೂಜೆ ಆಗ್ತಾ ಇದೆ. ಅಕ್ಕಿ ನೆನೆಸಿದ್ದು, ಬಾಳೆಹಣ್ಣು, ಕಾಯಿ ನೈವೇದ್ಯ, ತೀರ್ಥ. ಚೆನ್ನಾಗಿ ಕಾಪಾಡಪ್ಪ. ದೇವಸ್ಥಾನದೊಳಗೆ ನೋಡಿ ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಅಂತ. ನಾಗದೇವರಿಗೂ ಪೂಜೆ ಆಗಿದೆ. ನೋಡಿ ಭಾವ ಹೇಳೋದು ನನಗೆ ನಿಧಾನ ನಿಧಾನ ಅಂತ ತಿಳ್ಕೊಂಡು. ನಮ್ಮ ಭಾವನ ಅಸಿಸ್ಟೆಂಟು ನನ್ನ ಗಂಡ. ದೇವಸ್ಥಾನಕ್ಕೆ ಈಗ ಹೋಗಿ ನೆಲ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಬಂದಾಯ್ತು.
ಅಸಿಸ್ಟೆಂಟ್ ನಿಮ್ ಗಂಡ ಅಂತೆ, ನಾನು ಇಲ್ಲಿ ಹಿಡ್ಕೊಂಬರ್ತೀನಿ, ಹಿಂದೆ ಯಜಮಾನ್ರ ಹತ್ರ ನಂಗೆ ಬೆಳ್ಸ್ಕೊಂಡ್ ಬರ್ತೀಯಾರೆ.
ಶತರುದ್ರದ ವಿಡಿಯೋವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.